ಆಕಾಶವಾಣಿ ಮೈಸೂರು. ಮಣ್ಣಿನ ಮಕ್ಕಳ ಅನ್ನದ ರುಚಿ. ಮಾತನಾಡುವವರು ಸುಧಾ ಸಂದೀಪ್.
ಮೈಸೂರಿನ ಇಂದ್ರಪ್ರಸ್ಥ ಡಾಕ್ಟರ್ ಎಪಿ ಚಂದ್ರಶೇಖರ್ ಅವರು ಸದಾ ಹೇಳುವ ಹಾಗೆ, ಕೃಷಿ ಕೇವಲ ಲಾಭದಾಯಕವಾಗದೆ ಜೀವದಾಯಕವಾಗಬೇಕು. 70ರ ದಶಕದಲ್ಲೇ ಮೆಕ್ಯಾನಿಕಲ್ ಇಂಜಿನಿಯರ್ ಆದರೂ ಯಾವುದೇ ನೌಕರಿಗೆ ಹೋಗದೆ ಜೀವದಾಯಕ ಸಹಜ ಕೃಷಿಯನ್ನೇ ಮಾಡುವುದಾಗಿ ನಿರ್ಧರಿಸಿ ಅದರಲ್ಲೇ ಬದುಕು ಕಟ್ಟಿಕೊಂಡವರು. ಅವರು ಮಾಡಿರುವ ಪ್ರಯೋಗಗಳು ಒಂದೇ ಎರಡೇ. ಬೋರ್ವೆಲ್ ಕೊರೆಯದೆ ತೆರೆದ ಬಾವಿಯ ನೀರಿನಾಶ್ರಯದಿಂದ ತಮ್ಮ 15 ಎಕರೆ ಜಮೀನಿನಲ್ಲಿ ಸಾಂಪ್ರದಾಯಿಕ ಅಡಿಕೆ, ತೆಂಗಿನ ಮರಗಳ ನಡುವೆ 3500ಕ್ಕೂ ಹೆಚ್ಚು ವಿವಿಧ ಪ್ರಭೇದಗಳ ಹಣ್ಣು ಹಂಪಲು, ಗಿಡಮೂಲಿಕೆ ಸಸ್ಯಗಳು ಹಾಗೂ ದೇಶ ವಿದೇಶಗಳ ಅಪರೂಪದ ಮತ್ತು ಅಳಿವಿನಂಚಿನಲ್ಲಿರುವ ಗಿಡಗಳನ್ನು ಸಂಗ್ರಹಿಸಿ ಪೋಷಿಸುತ್ತಿದ್ದಾರೆ. ಯಾವುದೇ ರೀತಿಯ ಹೊರಗಿನ ಗೊಬ್ಬರಗೋಡು, ಕಳೆ ಕೀಟನಾಶಕ ಬಳಸದೆ ತಮ್ಮ ತೋಟದಲ್ಲೇ ಸಾಕಿರುವ ದೇಸಿ ಹಸುಗಳ ಸಗಣಿ ಗೊಬ್ಬರ, ಗೋಬರ್ ಗ್ಯಾಸ್ ಸ್ಲರ್ರಿ, ಅಲ್ಲೇ ಬೀಳುವ ತರಗೆಲೆಗಳ ಮುಚ್ಚಿಗೆಯಿಂದ ಮಣ್ಣಿನ ಫಲವತ್ತತೆಯನ್ನು ಕಾಪಾಡಿಕೊಳ್ಳುವುದರ ಮೂಲಕ ಇಂದ್ರಪ್ರಸ್ಥ ಇಂದು ಸಸ್ಯಕಾಶಿಯಾಗಿದೆ. ಅವರಲ್ಲಿ ಮೆಚ್ಚುಗೆಯಾದ ಸಂಗತಿ ಎಂದರೆ ಅವರ ತೋಟ ಮತ್ತು ಮನೆಯ ನಿರ್ವಹಣೆಗೆ ಉಪ್ಪಿನ ಹೊರತಾಗಿ ಏನನ್ನೂ ಆಚೆ ಖರೀದಿಸದೆ ಪ್ರತಿಯೊಂದಕ್ಕೂ ತಮ್ಮ ತೋಟದಲ್ಲೇ ಪರ್ಯಾಯ ಕಂಡುಕೊಂಡಿದ್ದಾರೆ. ಇಂದ್ರಪ್ರಸ್ಥ ಕೇವಲ ವನರಾಶಿಯಲ್ಲದೆ ನೂರಾರು ಪ್ರಾಣಿ ಪಕ್ಷಿಗಳಿಗೆ ಆಶ್ರಯ ತಾಣವಾಗಿದೆ. ಚಂದ್ರಶೇಖರರು ತಮ್ಮ ತೋಟದಿಂದ ಪ್ರತಿನಿತ್ಯ ಒಂದಿಲ್ಲೊಂದು ಬೆಳೆ ಕಟಾವು ಮಾಡಿ ಮೌಲ್ಯವರ್ಧಿತ ಉತ್ಪನ್ನಗಳನ್ನು ತಯಾರು ಮಾಡುತ್ತಾರೆ. ಸದಾ ಕ್ರಿಯಾಶೀಲತೆಯಿಂದ ಕೂಡಿರುವ ಅವರ ಕುಟುಂಬವು ಸತತವಾಗಿ 4 ದಶಕಗಳಿಂದ ಸಾವಯವ ಕೃಷಿಯಲ್ಲಿ ತೊಡಗಿಸಿಕೊಂಡಿದೆ. ದಿನನಿತ್ಯ ಮನೆ ಬಳಕೆಗೆ ಬೇಕಾದ ಸೊಪ್ಪು ತರಕಾರಿಗಳಿಂದ ಹಿಡಿದು ದವಸ ಧಾನ್ಯಗಳನ್ನು ಬೆಳೆದು ಸ್ವಾವಲಂಬಿ ಜೀವನ ಸಾಗಿಸುತ್ತಿದ್ದಾರೆ. ಇಂತಹವರ ಮನೆಯ ಊಟ ನಿಜಕ್ಕೂ ಬಲು ರುಚಿ. ನಾವು ಎಷ್ಟೋ ಸಲ ಕೇವಲ ಊಟಕ್ಕೆ ಅಲ್ಲಿಗೆ ಹೋಗಿದ್ದುಂಟು. ಇದೇ ರೀತಿ ಜೀವದಾಯಕ ಕೃಷಿಯಲ್ಲಿ ಯಶಸ್ಸು ಕಂಡಿರುವ ಮತ್ತೊಬ್ಬ ರೈತ ನಮ್ಮ ಪಿರಿಯಾಪಟ್ಟಣದ ಇಟ್ನೆ ಹೆಬ್ಬಾಗಿಲಿನ ಕಾಳಪ್ಪನವರು. ದಿಣ್ಣೆ ಮೇಲಿರುವ ತಮ್ಮ 2.5 ಎಕರೆ ಜಮೀನಿನಲ್ಲಿ ನೂರಾರು ಬಗೆಯ ಸೊಪ್ಪು ತರಕಾರಿ ಬೆಳೆಯುವ ಮೂಲಕ ಚಮತ್ಕಾರ ಸೃಷ್ಟಿಸಿದ್ದಾರೆ. ತಮ್ಮ ಜಮೀನನ್ನು ವಿವಿಧ ಭಾಗಗಳಲ್ಲಿ ವಿಂಗಡಿಸಿ 1 ಎಕರೆಯಲ್ಲಿ ಅಕ್ಕಡಿ ಸಾಲಿನಲ್ಲಿ ರಾಗಿ, ಅವರೆ, ತೊಗರಿ, ಕಡಲೆ, ಹರಳು, ಸೂರ್ಯಕಾಂತಿ, ಜೋಳ, ಹೆಸರು, ಉದ್ದು, ಅಲಸಂದೆ ಹೀಗೆ ಏಕದಳ, ದ್ವಿದಳ ಮತ್ತು ಎಣ್ಣೆಕಾಳುಗಳನ್ನು ಬೆಳೆಯುತ್ತಿದ್ದಾರೆ. ಮತ್ತೊಂದು ಭಾಗದಲ್ಲಿ ಶುಂಠಿ ಅರಿಶಿನದ ಮಡಿಗಳಲ್ಲಿ ಬದನೆ, ಮೆಣಸಿನಕಾಯಿ, ಟೊಮ್ಯಾಟೊ, ಕೋಸು, ಪುಂಡಿ ರೀತಿಯ ಹತ್ತಾರು ಬಗೆಯ ಸೊಪ್ಪು ತರಕಾರಿಗಳನ್ನು ಬೆಳೆಯುತ್ತಾರೆ. ಅದುವೇ ಸಂಪೂರ್ಣ ಸಾವಯವದಲ್ಲಿ.
ಇದರ ಜೊತೆಗೆ ಇವರ ಹೆಸರಿಗೆ ಸರಿ ಹೊಂದುವಂತೆ ಸೊಪ್ಪು ತರಕಾರಿಗಳ ಬೀಜಗಳನ್ನು ಸಂಗ್ರಹಿಸಿ ಮೈಸೂರಿನ ಸಹಜ ಸಮೃದ್ಧ ಸಂಸ್ಥೆಗೆ ಮತ್ತು ಆಸಕ್ತ ರೈತರಿಗೆ ಮಾರಾಟ ಮಾಡುತ್ತಾರೆ. ತಂಬಾಕು ಬೆಳೆಯುವಾಗ ಸಾಲದ ಶೂಲದಲ್ಲಿ ಸಿಲುಕಿದ್ದ ಇವರು ಇಂದು ಜೀವದಾಯಕ ಕೃಷಿಯಲ್ಲೂ ಲಾಭ ಗಳಿಸಿ ಹೊಸ ಮನೆ ಕಟ್ಟಿ ಸಾಲ ಮುಕ್ತ ಸಮೃದ್ಧ ಜೀವನ ನಡೆಸುತ್ತಿದ್ದಾರೆ. ಕಾಳಪ್ಪನವರು ಬೆಳೆಯುವ ಸೊಪ್ಪು ತರಕಾರಿಗಳಿಗೆ ಭಾರೀ ಬೇಡಿಕೆ ಇದೆ. ಮೈಸೂರಿನಲ್ಲಿ ನಡೆಯುವ ಸಖತ್ ಸೊಪ್ಪು ಭಾನುವಾರದ ಸಂತೆಯಲ್ಲಿ ತಮ್ಮದೇ ಆದ ಗ್ರಾಹಕ ಬಳಗವನ್ನು ಹೊಂದಿರುವ ಕಾಳಪ್ಪ ತಾವು ಬೆಳೆದ ತರಕಾರಿಗಳನ್ನು ನೇರವಾಗಿ ಗ್ರಾಹಕರಿಗೆ ಮಾರಾಟ ಮಾಡುತ್ತಾರೆ. ಒಂದು ಕಡೆ ಎಪಿ ಚಂದ್ರಶೇಖರ್ ಕಾಳಪ್ಪರಂತಹ ಬೆರಳೆಣಿಕೆಯ ಸಹಜ ಕೃಷಿಕರಿದ್ದರೆ, ಮತ್ತೊಂದು ಕಡೆ ಆಧುನಿಕತೆಯ ಫಲವಾಗಿ ಇಂದು ಜೀವದಾಯಕ ಕೃಷಿಯನ್ನು ಬಿಟ್ಟು ಕೇವಲ ಒಂದೇ ಬಗೆಯ ವಾಣಿಜ್ಯ ಬೆಳೆಯನ್ನು ಬೆಳೆಯುವವರು ಹೆಚ್ಚು. ಇಂತಹವರೂ ಸಹ ತಾವು ತಿನ್ನುವ ಅನ್ನವನ್ನು ಬೇರೆ ರೈತರು, ಅಂದರೆ ಯಾರು ಅಕ್ಕಡಿ ಪದ್ಧತಿ ಅನುಸರಿಸುತ್ತಾರೋ ಅಂತಹವರಿಂದ ಖರೀದಿಸಬೇಕಾಗಿದೆ. ಹಾಗಾದರೆ ಇವರು ತಿನ್ನುವ ಅನ್ನ ಎಷ್ಟು ರುಚಿಸುತ್ತದೆ? ನಾವು ಎಷ್ಟೇ ಮುಂದುವರೆದು ಆಧುನಿಕರಾಗಬಹುದು, ಸೂರ್ಯ ಚಂದ್ರರನ್ನು ದಾಟಿ ಹೋಗಬಹುದು, ಆದರೆ ಹಸಿವಾದಾಗ ಹೊಟ್ಟೆಗೆ ಹಿಟ್ಟು ಬೇಕೇ ಬೇಕಲ್ಲವೇ? ಪ್ರಸ್ತುತ ಸನ್ನಿವೇಶದಲ್ಲಿ ಸಾಮಾನ್ಯ ರೈತರ ಪಾಡು ಹೇಗಿದೆ ಎಂದು ನೀವೇ ಊಹಿಸಿಕೊಳ್ಳಿ. ಒಂದು ಕಡೆ ಟೊಮೆಟೊ ಶುಂಠಿ ಬೆಳೆದ ರೈತರು ಕೋಟಿಗಟ್ಟಲೆ ಸಂಪಾದಿಸುವ ಸಂತಸದ ಸಂಗತಿ ಕೇಳಿದರೆ, ಮತ್ತೊಂದು ಕಡೆ ಹೆಣ್ಣು ಸಿಗದೆ ಯುವ ಕೃಷಿಕ ಆತ್ಮಹತ್ಯೆ ಮಾಡಿಕೊಂಡಿದ್ದು ಇನ್ನು ಕಣ್ಣ ಮುಂದೆಯೇ ಇದೆ. ಈ ದ್ವಂದ್ವದಿಂದಲೇ ಇಂದು ಹಳ್ಳಿಗೆ ಹಳ್ಳಿಯೇ ವೃದ್ಧಾಶ್ರಮವಾಗುತ್ತಿದೆ. ಎಟಿಎಂ ಮುಂದೆ ಸೆಕ್ಯೂರಿಟಿ ಆದರೂ ಸರಿ, ನಮ್ಮ ಮಕ್ಕಳಿಗೆ ವ್ಯವಸಾಯ ಬೇಡ, ಹಳ್ಳಿ ಬೇಡ ಎನ್ನುವ ಪೋಷಕರಿದ್ದಾರೆ. ಎಲ್ಲರಿಗೂ ತಿಳಿದಿರುವ ಹಾಗೆ ಕೃಷಿ ಕೇವಲ ವೃತ್ತಿಯಲ್ಲ, ಅದು ನಮ್ಮ ಸಂಸ್ಕೃತಿ. ಅದನ್ನು ಬಿಟ್ಟು ಬೇರೆ ಯಾವ ಕಾಯಕದಲ್ಲಿ ಮನುಷ್ಯ ಪ್ರಕೃತಿಯೊಡನೆ ಈ ಮಟ್ಟಿನ ಬಾಂಧವ್ಯ ಬೆಳೆಸಿಕೊಳ್ಳಲು ಸಾಧ್ಯ? ಸಾಮಾನ್ಯವಾಗಿ ನಮ್ಮ ಎಲ್ಲ ಹಬ್ಬಗಳು, ಆಚರಣೆಗಳು ಕೃಷಿಯೊಂದಿಗೆ ಬೆಸೆದುಕೊಂಡಿದೆ. ದೀಪಾವಳಿ, ನಾಗರ ಪಂಚಮಿ, ಭೂಮಿ ಹುಣ್ಣಿಮೆ, ಸಂಕ್ರಾಂತಿ, ಈ ಎಲ್ಲ ಹಬ್ಬಕ್ಕೂ ಒಂದಕ್ಕೊಂದು ಸಂಬಂಧವಿದೆ. ರಾಮನವಮಿಯಂದು ಆಗತಾನೇ ಚಿಗುರಿದ ಹಚ್ಚ ಹಸುರಿನ ಮುತ್ತುಗದ ಎಲೆ ತಂದು ಹಂಚಿಕಡ್ಡಿಯಿಂದ ಎಲೆಗಳನ್ನು ಹೆಣೆದು ದೊನ್ನೆಗಳನ್ನಾಗಿ ಮಾಡಿ ಕೋಸಂಬರಿ ಬಡಿಸುವುದು ಒಂದು ಅಪರೂಪದ ಕಲೆ. ನಮ್ಮ ತಾಯಿ ಮುತ್ತುಗದ ಎಲೆ ಹೆಣೆಯುವುದರಲ್ಲಿ ನಿಪುಣರು. ಹೀಗೆ ಎಷ್ಟೋ ಕಲೆ ಪದ್ಧತಿಗಳು ಕೃಷಿಯಲ್ಲಿ ಅಡಕವಾಗಿದೆ. ಇಂತಹ ಕೃಷಿ ಪರಂಪರೆ ಮರೆತು ಕೇವಲ ವಾಣಿಜ್ಯ ಬೆಳೆಗಳನ್ನೇ ಬೆಳೆದರೆ ಈ ಎಲ್ಲ ಸಂಗತಿಗಳು ಜನಮಾನಸದಿಂದ ಕಣ್ಮರೆಯಾಗುವುದರಲ್ಲಿ ಸಂಶಯವಿಲ್ಲ. ಒಂದು ಕಡೆ ಸ್ವಂತ ಭೂಮಿ ಇದ್ದು ಪೇಟೆಯಲ್ಲಿ 5-10 ಸಾವಿರ ದುಡಿಯುವ ಯುವಕರಿದ್ದರೆ, ಮತ್ತೊಂದು ಕಡೆ ಸಾವಿರಾರು ರೂಪಾಯಿಯ ಸಂಬಳ ಕೈಬಿಟ್ಟು ವ್ಯವಸಾಯವನ್ನೇ, ಅದರಲ್ಲೂ ಸಾವಯವ ಕೃಷಿಯನ್ನೇ ಮಾಡುವೆ ಎನ್ನುವವರು ಮತ್ತೊಂದು ಕಡೆ. ಹೊಸ ತಳಿ, ರಾಸಾಯನಿಕ ಗೊಬ್ಬರ, ನೀರು, ಕಳೆಕೀಟ ನಿರ್ವಹಿಸಿದರೆ ಉತ್ತಮ ಇಳುವರಿ ಎಂದು ತಿಳಿಸುವ ನಾನು ಓದಿದ ಆಧುನಿಕ ಕೃಷಿ ವಿಜ್ಞಾನಕ್ಕೆ ಮಿಗಿಲಾಗಿ ನಮ್ಮ ತಾಯಿ ಮನೆಯಲ್ಲೇ ಸಂಗ್ರಹಿಸುವ ಬೀಜದಿಂದ ಅಕ್ಕಡಿ ಬಿತ್ತಿ ಮಳೆರಾಯನ ನಂಬಿ ಬೆಳೆಯ ಜೊತೆ ಕಳೆಯನ್ನೂ ಉಪಯೋಗಿಸುವ ಅವಳ ಜಾಣ್ಮೆ ದೊಡ್ಡದು. ಕೇವಲ ಒಂದೇ ಬೆಳೆ ನಂಬಿಕೊಳ್ಳದೆ ಹತ್ತಾರು ತರಹದ ಬೆಳೆಗಳನ್ನು ಈ ಕಾಲದಲ್ಲೂ ಬೆಳೆಯುತ್ತಾಳೆ. ಕಾಲಕಾಲಕ್ಕೆ ಸ್ವಾಭಾವಿಕವಾಗಿ ಬೆಳೆಯುವ ಕಳೆಗಳಿಂದಲೇ ರುಚಿ ರುಚಿಯಾದ ಅಡುಗೆ ಮಾಡುತ್ತಾಳೆ. ಸೀಗೆ ಸೊಪ್ಪು, ಅಣ್ಣೆ, ಕನ್ನೆ, ಒಣಗೊನೆ ಸೊಪ್ಪಿನ ರುಚಿ ಬಲ್ಲವನೇ ಬಲ್ಲ. ಬೆರಕೆ ಸೊಪ್ಪಿನ ಸಾರಿಗೆ ಬಳಸುವ ಪುನರ್ನವ, ಗಾಣಿಕೆ, ಬಿಳಿಕೊಮ್ಮೆ, ಗೋಣಿ, ಗೊರಜಿ ಸೇರಿದಂತೆ ಎಲ್ಲ ಕಳೆಗಳು ಕೇವಲ ಸೊಪ್ಪುಗಳಲ್ಲ, ಎಲ್ಲವೂ ಔಷಧೀಯ ಸಸ್ಯಗಳೇ. ಆರೋಗ್ಯ ದೃಷ್ಟಿಯಿಂದಷ್ಟೇ ಅಲ್ಲದೆ ರುಚಿಯಲ್ಲೂ ಈ ಅಡುಗೆಗಳು ಯಾವ ಪಿಜ್ಜಾ ಬರ್ಗರ್ಗೆ ಕಡಿಮೆ ಇಲ್ಲ. ಇನ್ನು ಎಣ್ಣೆಯನ್ನೇ ಬಳಸದೆ ಟೊಮೆಟೊ ಈರುಳ್ಳಿಯನ್ನು ಕೆಂಡದ ಮೇಲೆ ಸುಟ್ಟು ಮಾಡುವ ಕೈಗೊಜ್ಜು ಆಹಾ ನಮ್ಮ ಅಚ್ಚುಮೆಚ್ಚು. ಅಮ್ಮ ಎಷ್ಟು ಬುದ್ಧಿವಂತಳೆಂದರೆ ಇನ್ನೇನು ಕಟಾವು ಪ್ರಾರಂಭವಾಗಬೇಕು ಎನ್ನುವಷ್ಟರಲ್ಲಿ 4 ಸಲ ಕುಲುಮೆಗೆ ಹೋಗಿ ಬೇಕಾದ ಸಲಕರಣೆಗಳನ್ನು ಸಾಣೆ ಹಿಡಿಸಿರುತ್ತಾಳೆ. Necessity is the invention of all ಅನ್ನುವ ಹಾಗೆ ಅನುಭವವೇ ಎಲ್ಲ ಕಲಿಸಿಬಿಡುತ್ತದೆ. ನಮ್ಮ ರೈತರು ಅದು ಸಾವಯವವೇ ಇರಲಿ, ರಾಸಾಯನಿಕ ಕೃಷಿಯೇ ಆಗಲಿ, ಎಲ್ಲರ ಆತ್ಮಸ್ಥೈರ್ಯ ಮೆಚ್ಚಲೇಬೇಕು. ಕಳೆದ ವರ್ಷ ವಿಪರೀತ ಮಳೆ, ಈ ವರ್ಷ ಮಳೆಯೇ ಇಲ್ಲ. ಆದರೂ ಸಮಯಕ್ಕೆ ಸರಿಯಾಗಿ ಉಳುತ್ತಾನೆ, ಬಿತ್ತುತ್ತಾನೆ. ಸಣ್ಣ ಸಣ್ಣ ವಿಚಾರಕ್ಕೆ ಜೀವ ಕಳೆದುಕೊಳ್ಳುವವರಿಗೆ ರೈತರು ನಿಜವಾಗಿಯೂ ಆದರ್ಶ. ಮಳೆ ಬರಲಿ ಬಿಡಲಿ, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ ಬಿತ್ತುಣುವುದನ್ನು ಬಿಡುವುದೇ ಇಲ್ಲ. ನೇಗಿಲ ಯೋಗಿ ರೈತ ಎಂದು ಕುವೆಂಪವರು ಸುಮ್ಮನೆ ರೈತನನ್ನು ಕುರಿತು ಹೇಳಿದ್ದಲ್ಲ. ಲೋಕದ ಹಿತ ಕಾಯುವ ರೈತನ ಸ್ಥಿತಿ ಸುಧಾರಿಸಬೇಕಿದೆ. ತಾನು ಬೆಳೆದ ಬೆಳೆಗೆ ಸ್ಥಿರವಾದ ಮಾರುಕಟ್ಟೆ ಲಭಿಸಿದರೆ ಸಾಕು, ಅವನು ಪಟ್ಟ ಕಷ್ಟಗಳಿಗೆ ಸಾರ್ಥಕ್ಯವಿರುತ್ತದೆ. ನಮಗೆ ಆರೋಗ್ಯ ಸರಿಯಿಲ್ಲದಿದ್ದಾಗ ವೈದ್ಯರ ಬಳಿ ಹೋಗುತ್ತೇವೆ. ಆದರೆ ಸಾಮಾನ್ಯ ದಿನಗಳಲ್ಲಿ ನಮ್ಮ ದೇಹ ಮನಸ್ಸಿನ ಆರೋಗ್ಯ ಕಾಪಾಡುವವನು ರೈತ. ಸಕಲ ಮಾನವ ಕುಲಕ್ಕೆಲ್ಲ ಆಹಾರ ಒದಗಿಸುವವನು ಅವನೇ. ಹಾಗಾಗಿ ಎಲ್ಲರಿಗೂ ವಿಷಮುಕ್ತ ಪೌಷ್ಟಿಕ ಆಹಾರ ನೀಡಬೇಕಾದ ಜವಾಬ್ದಾರಿ ಇದೆ. ಭೂಮಿ ತಾಯಿಯ ಒಡಲಿಗೆ ವಿಷ ರಾಸಾಯನಿಕ ಸುರಿಯಬಾರದೆಂಬ ಪರಿಕಲ್ಪನೆ ಜಾಗೃತವಾಗಬೇಕು. ಕೇವಲ ರೈತನೊಬ್ಬನೇ ವಿಷ ಉಣಿಸುತ್ತಿದ್ದಾನೆ ಅಥವಾ ಪರಿಸರ ಹಾಳು ಮಾಡುತ್ತಿದ್ದಾನೆಂದು ನಾ ಹೇಳ್ತಿಲ್ಲ. ಪ್ರತಿಯೊಬ್ಬ ನಾಗರಿಕನೂ ತನ್ನ ಕರ್ತವ್ಯ ಅರಿತುಕೊಂಡು ನಿರ್ವಹಿಸಬೇಕಿದೆ. ಇನ್ನು ಅಲ್ಲಲ್ಲಿ ಕೆಲ ಸಾವಯವ ಕೃಷಿಕರು ತಮಗೆ ಬೇಕಾದ ಮಾರುಕಟ್ಟೆಯನ್ನು, ಗ್ರಾಹಕ ಬಳಗವನ್ನು ತಾವೇ ಸೃಷ್ಟಿಸಿಕೊಂಡ ಉದಾಹರಣೆಗಳು ನಮಗೆ ಆಶಾದಾಯಕವಾಗಿವೆ. ಗ್ರಾಹಕರೂ ಸಹ ಆದಷ್ಟು ನೇರವಾಗಿ ಕೃಷಿಕರಿಂದ ಖರೀದಿಸಿದರೆ ಇಬ್ಬರಿಗೂ ಒಳಿತಾಗುತ್ತದೆ. ಹೇಗೆ ಮನೆಗೊಬ್ಬ ವೈದ್ಯ, ಫ್ಯಾಮಿಲಿ ಡಾಕ್ಟರ್ ಇರುತ್ತಾರೋ ಹಾಗೆ ಮನೆಗೊಬ್ಬ ರೈತ, ಫ್ಯಾಮಿಲಿ ಫಾರ್ಮರ್ ಕೂಡ ಇರಬೇಕು. ನಾವು ನಮ್ಮ ಮನೆಗೆ ಬೇಕಾದ ಅಗತ್ಯ ವಸ್ತುಗಳಲ್ಲಿ ಕೆಲವನ್ನು ನಾವೇ ಬೆಳೆಯುತ್ತೇವೆ, ಮಿಕ್ಕಿದ್ದನ್ನು ಆದಷ್ಟು ನೇರವಾಗಿ ರೈತರಿಂದಲೇ ಖರೀದಿ ಮಾಡುತ್ತೇವೆ.
ಇಲ್ಲಿ ಇತ್ತೀಚೆಗೆ ನಮ್ಮ ನಡುವೆ ನಡೆದ ಘಟನೆ ತಿಳಿಸಲೇಬೇಕು. ಬಾಗಲಕೋಟೆಯ ಶಿವಾನಂದ ಜೋತಪ್ಪನವರು ನಮ್ಮ ಪರಿಚಯಸ್ಥ ಸಾವಯವ ದ್ರಾಕ್ಷಿ ಕೃಷಿ ಬೆಳೆಗಾರರು. ರಾಸಾಯನಿಕ ಕೃಷಿಯಲ್ಲಿ ಎಕರೆಗೆ 20ರಿಂದ 30 ಟನ್ ಉತ್ಪಾದಿಸಿದರೆ ಶಿವಾನಂದರು ಯಾವುದೇ ರಾಸಾಯನಿಕ ಬಳಸದೆ ಎಕರೆಗೆ 3 ಟನ್ ಪಡೆಯುತ್ತಾರೆ. ಅಲ್ಲಿನ ದಲ್ಲಾಳಿಗಳು ರಾಸಾಯನಿಕ ಅಥವಾ ಸಾವಯವ ಎಂದು ಆಲೋಚಿಸದೆ ಕೆಜಿಗೆ 25 ರೂನಂತೆ ಖರೀದಿಸಲು ಮುಂದೆ ಬರುತ್ತಾರೆ. ಈ ಬೆಲೆಗೆ ಅವರು ಹಣ್ಣು ಮಾರಿದ್ದರೆ ಮನೆ ಮಠ ಮಾರಿಕೊಳ್ಳಬೇಕಿತ್ತು. ಹೇಗಾದರೂ ಮಾಡಿ ಶಿವಾನಂದರು ಬೆಳೆದ 6 ಟನ್ ಹಣ್ಣನ್ನು ನೇರವಾಗಿ ಗ್ರಾಹಕರಿಗೆ ಮಾರಾಟ ಮಾಡಬೇಕೆಂದು ತಂತ್ರಜ್ಞಾನ ಬಳಸಿ ಗೂಗಲ್ ಫಾರ್ಮ್ನಲ್ಲಿ ಶಿವಾನಂದರ ದ್ರಾಕ್ಷಿ ಬೆಂಗಳೂರು ಮತ್ತು ಮೈಸೂರಿಗೆ ಇಂತಹ ದಿನದಂದು ಬರುತ್ತದೆಂದು ತಿಳಿಸುತ್ತಾರೆ. ಗ್ರಾಹಕರಿಂದ ಮುಂಗಡ ಬೇಡಿಕೆ ಪಡೆದು ದ್ರಾಕ್ಷಿ ತಲುಪಿಸುವ ವ್ಯವಸ್ಥೆಯಾಗುತ್ತದೆ. ಒಮ್ಮೆ ವಿಷಮುಕ್ತ ದ್ರಾಕ್ಷಿಯ ರುಚಿ ನೋಡಿದ ಗ್ರಾಹಕರು ಮುಂದಿನ ವಾರ ಮತ್ತಷ್ಟು ಬೇಡಿಕೆ ಇಟ್ಟು ಖರೀದಿಸುತ್ತಾರೆ. ಒಟ್ಟಿನಲ್ಲಿ 3 ವಾರಗಳಲ್ಲಿ ಶಿವಾನಂದರ ಅಷ್ಟೂ ದ್ರಾಕ್ಷಿ ಮಾರಾಟವಾಗುತ್ತದೆ. ಸಮಾನ ಮನಸ್ಕ ಯುವ ಸಮುದಾಯ ಒಟ್ಟಾದರೆ ಒಬ್ಬ ರೈತನನ್ನು ಹೇಗೆ ಬೆಳೆಸಬಹುದು, ಅವನು ತಿನ್ನುವ ಅನ್ನದ ರುಚಿ ಹೆಚ್ಚಿಸಬಹುದೆಂದು ಹೇಳಲು ಇದೊಂದು ಉತ್ತಮ ಉದಾಹರಣೆ. ಶಿವಾನಂದರು ಇನ್ನೇನು ವ್ಯವಸಾಯ ಬಿಟ್ಟು ಬಿಡಬೇಕು ಎನ್ನುವ ಸಮಯದಲ್ಲಿ ಈ ಮಾರಾಟ ಅಭಿಯಾನ ಅವರ ಬದುಕಿನ ದಿಕ್ಕನ್ನೇ ಬದಲಿಸಿದೆ. ಊಟ ಮಾಡುವ ಮುನ್ನ ಅನ್ನಂ ನ ನಿಂದ್ಯಾತ್ ಶ್ಲೋಕದ ಜೊತೆಗೆ ಅನ್ನದಾತ ಸುಖೀಭವ ಎಂದು ಹೇಳಿ ರೈತರ ನೆನೆದು ಊಟ ಮಾಡುತ್ತೇವೆ. ಮಕ್ಕಳೂ ಸಹ ನಮ್ಮನ್ನು ಅನುಸರಿಸಿ ಅಕ್ಕಿ ಇವರ ತೋಟದ್ದು, ಬೇಳೆ ಇಂತಹ ಮಾಮ ಬೆಳೆದಿರುವುದು, ಹುಣಸೆ ಇವರ ಮರದ್ದು, ಎಣ್ಣೆ ಇಂತಹವರ ಗಾಣದಿಂದ ತಂದಿದ್ದು ಎಂದು ನೆನಪಿಸಿಕೊಳ್ಳುತ್ತಾರೆ. ಸ್ಥಳೀಯವಾಗಿ ಏನು ಬೆಳೆಯುತ್ತಾರೋ ಅವುಗಳನ್ನೇ ನಾವು ಬಳಸಬೇಕು. ಇದರಿಂದ ಕಾರ್ಬನ್ ಫುಟ್ ಪ್ರಿಂಟ್ ಕಡಿಮೆಯಾಗುವುದಲ್ಲದೆ ಆಯುರ್ವೇದದಲ್ಲಿ ಸಹ ಇದರ ಉಲ್ಲೇಖವಿದೆ. ಅಂದರೆ ನಾವು ಯಾವ ಪ್ರದೇಶದಲ್ಲಿರುತ್ತೇವೋ ಅಲ್ಲಿ ಸ್ವಾಭಾವಿಕವಾಗಿ ಬೆಳೆಯುವ ಆಹಾರವನ್ನು ಸೇವಿಸಿದಾಗ ಹೆಚ್ಚು ಆರೋಗ್ಯದಿಂದ ಇರುತ್ತೇವೆ. ಇದರಂತೆ ಸ್ಥಳೀಯವಾಗಿ ಬೆಳೆಯುವ ಉತ್ಪನ್ನಗಳನ್ನು ಖರೀದಿಸುವ ಮನೋಭಾವ ಗ್ರಾಹಕರಲ್ಲಿ ಬರಬೇಕಿದೆ. ನಮ್ಮ ತಾಯಿಯನ್ನು ಹಳ್ಳಿಯಲ್ಲಿ ಸೀಗೆಕಾಯಿ ಕಮಲಮ್ಮ ಎಂದೇ ಕರೆಯುತ್ತಾರೆ. ನಮ್ಮದು ಸುಮಾರು 2 ಎಕರೆ ಸೀಗೆ ಬೆಳೆಯಿದೆ. ಪ್ರತಿ ವರ್ಷ ಮಂಡಿಗೆ ಸೀಗೆಕಾಯಿ ಮಾರುತ್ತಿದ್ದೆವು. ಆದರೆ ಕಳೆದ 3-4 ವರ್ಷದಿಂದ ಸೀಗೆ ಪುಡಿ ಮಾಡಿಸಿ ನೇರವಾಗಿ ಗ್ರಾಹಕರಿಗೆ ತಲುಪಿಸುತ್ತಿದ್ದೇವೆ. ಇದರಿಂದ ಆರ್ಥಿಕವಾಗಿ ಅಮ್ಮನಿಗೆ ಅನುಕೂಲವಾಗಿದೆ. ನಿಮಗೆಲ್ಲ ತಿಳಿದಿರುವ ಹಾಗೆ ಸೀಗೆಕಾಯಿ ಗಿಡದ ತುಂಬ ವಿಪರೀತ ಮುಳ್ಳು. ಕೊಯ್ಲಿನ ಸಮಯದಲ್ಲಿ ಮೈತುಂಬ ತರಚಿದ ಗಾಯಗಳಾಗುತ್ತವೆ. ಈ ನೋವನ್ನು ಮರೆಯಬೇಕಾದರೆ ಸೀಗೆಕಾಯಿಯನ್ನು ಹೆಚ್ಚು ಜನರು ಬಳಸಬೇಕು ಮತ್ತು ಇದಕ್ಕೆ ಹೆಚ್ಚು ಬೇಡಿಕೆ ಬರಬೇಕು. ಆಗಲೇ ನಿಜಾರ್ಥದಲ್ಲಿ ಸೀಗೆಕಾಯಿ ಕಮಲಮ್ಮನ ಅನ್ನದ ರುಚಿ ಹೆಚ್ಚಾಗುವುದು.
ಇಲ್ಲಿ ನಾವೆಲ್ಲ ಗಮನಿಸಬೇಕಾದ ಅಂಶವೆಂದರೆ, ಪ್ರತಿಯೊಬ್ಬ ರೈತನ ಯಶಸ್ಸಿನ ಗುಟ್ಟು ಅವನು ಬೆಳೆದ ಬೆಳೆಗೆ ಅವನೇ ನಿಗದಿಪಡಿಸಿದ ಬೆಲೆ ಮತ್ತು ಅದನ್ನು ಗ್ರಾಹಕರು ಸ್ವೀಕರಿಸಿರುವ ರೀತಿ. ಭಗವಂತ ನಮ್ಮ ದೇಶಕ್ಕೆ ನೀಡಿರುವಷ್ಟು ಜೀವ ವೈವಿಧ್ಯತೆ ಮತ್ತಾವ ದೇಶಕ್ಕೂ ನೀಡಿಲ್ಲ. ಪ್ರತಿ ಬೆಳೆಯಲ್ಲೂ ಪ್ರದೇಶಕ್ಕೆ ಮತ್ತು ಕಾಲಮಾನಕ್ಕೆ ಅನುಗುಣವಾಗಿ ನೂರಾರು ತಳಿಗಳನ್ನು ಕರುಣಿಸಿದ್ದಾನೆ. ಇಂತಹ ಅಮೂಲ್ಯ ಸ್ಥಳೀಯ ಸಂಪತ್ತನ್ನು ಉಳಿಸಿ ಬಳಸುವ ಮನಸ್ಥಿತಿ ಬರಬೇಕಿದೆ. ರೈತರು ಎಷ್ಟು ಕಷ್ಟಪಟ್ಟು ಬೆಳೆ ಬೆಳೆದಿದ್ದಾರೆ ಎಂಬ ಅರಿವು ಮೂಡಿದಾಗ ಮಾತ್ರ ತಟ್ಟೆಯಲ್ಲಿ ಅನ್ನ ಬಿಡಲು ಮನಸ್ಸಾಗುವುದಿಲ್ಲ. ಅನ್ನದಾತನಿಗೆ ಸಿಗಬೇಕಾದ ಗೌರವ, ಅವನ ಬೆಳೆಗೆ ಸಿಗಬೇಕಾದ ಬೆಲೆ ನ್ಯಾಯಯುತವಾಗಿ ಸಿಗಬೇಕಿದೆ. ಅದು ಸಿಕ್ಕಾಗ ಮಾತ್ರ ಅವನು ವ್ಯವಸಾಯ ಮುಂದುವರೆಸಿ ಮುಂದಿನ ದಿನಗಳಲ್ಲಿ ನಮ್ಮ ಹೊಟ್ಟೆಗೆ ಅನ್ನ ಸಿಗುವಂತೆ ಮಾಡುತ್ತಾನೆ. ಈ ಅಂಶಗಳಲ್ಲಿ ಕೆಲವನ್ನಾದರೂ ಪಾಲಿಸಿದರೆ ತಿನ್ನುವ ಅನ್ನದ ರುಚಿ ಹೆಚ್ಚುತ್ತದಲ್ಲವೇ?
ಮಣ್ಣಿನ ಮಕ್ಕಳ ಅನ್ನದ ರುಚಿ ಮಾತನಾಡಿದವರು ಸುಧಾ ಸಂದೀಪ್. ಕಾರ್ಯಕ್ರಮ ಆಕಾಶವಾಣಿ ಮೈಸೂರು ಕೇಂದ್ರದಿಂದ ಪ್ರಸಾರವಾಯಿತು.